Hi friends, welcome to unboxing Kannada. ನಾನೊಂದು ಹೊಸ ಪ್ರಾಡಕ್ಟ್ ಜೊತೆ ಬಂದಿರುವಂಥದ್ದು. ಈ ಒಂದು ಪ್ರಾಡಕ್ಟ್ ಅಂತ ಹೇಳಿದ್ರೆ ನಮ್ಮ ಕಾರಿನ ಒಂದು ಶಾಕ್ ಅಬ್ಸರ್ವರ್ ಬರುತ್ತೆ. ಶಾಕ್ ಅಬ್ಸರ್ವರ್ ಸ್ಪ್ರಿಂಗಿಗೆ ಹಾಕುವಂಥ ಒಂದು ರಬ್ಬರ್ ಪ್ರಾಡಕ್ಟ್ ಇದು. ಈ ಒಂದು ಪ್ರಾಡಕ್ಟ್ ಹಾಕುವುದರಿಂದ ನಮ್ಗೆ ಏನು ಲಾಭ, ಈ ಒಂದು ಪ್ರಾಡಕ್ಟಿಗೆ ಎಷ್ಟು ಪ್ರೈಸ್ ಆಗುತ್ತೆ, ಈ ಪ್ರಾಡಕ್ಟ್ಗೆ ವ್ಯಾರಂಟಿ ಎಷ್ಟು ಬರುತ್ತೆ, ನಮ್ಗೆ ಏನಾದರೂ ಇದರಿಂದ ಎಕ್ಸ್ಟ್ರಾ ಬೆನಿಫಿಟ್ ಸಿಗುತ್ತಾ, ಎಲ್ಲ ವಿಚಾರಗಳನ್ನ ನಾನು ನಿಮ್ಮ ಜೊತೆ ಹಂಚ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಅಂತ ಹೇಳ್ತಾ, ಇದು ಮಾರ್ಕೆಟಲ್ಲಿ ಸಿಗುವಂತಹ ಒಂದು ರಬ್ಬರ್ ಪೀಸ್ ಇದು. ಸಿಂಪಲ್ ಆಗಿ ನೋಡಬೇಕಾದ್ರೆ ನಿಮಗೆ ಇದು ಸಿಂಪಲ್ ಅಂದರೆ ಬರೀ ಸಿಂಪಲ್, ಇದು ಏನಿಲ್ಲ, ಈ ರೀತಿ ಟ್ವಿಸ್ಟ್ ಆಗಿ ನಿಲ್ಲತ್ತೆ ಇದು. ನೋಡಿ, ಅಷ್ಟು ಸಿಂಪಲ್ ಅಂದರೆ ಅಷ್ಟು ಸಿಂಪಲ್, ಬಟ್ ಕ್ವಾಲಿಟಿಯಲ್ಲಿ ತುಂಬಾನೇ ಹೆವಿ ಇದೆ. ಇದು ನಾನು ಬಾಕ್ಸ್ ಇಟ್ಕೊಂಡು ತೋರಿಸ್ತೀನಿ ನಿಮಗೆ. ಇದು ನನ್ನ ಕೈಲಿರುವಂಥದ್ದು Car Stabilizer Pro ಅಂತ ಹೇಳುವಂಥ ಒಂದು ಮೇಡ್ ಇನ್ ಇಂಡಿಯಾ, ಅಂದರೆ ನಮ್ಮ ಕೇರಳದ ಪಕ್ಕದ ರಾಜ್ಯ ಕೇರಳದ ಒಂದು ಬ್ರ್ಯಾಂಡ್ ಇದು. ಬೇರೆ ಬೇರೆ ಬ್ರ್ಯಾಂಡ್ ಬರುತ್ತೆ, ರೋಗರ್ ಅಂತ ಬರುತ್ತೆ, ರೋಗರ್ ಪ್ರೋ ಅಂತ ಅಲ್ಲಿ ಬರುವಂಥ ಇದಿದೆ, ಚೈನೀಸ್ ಕಂಪನಿದು ಬೇರೆ ಬೇರೆ ರಬ್ಬರ್ ಇದೆಲ್ಲ ಬರುತ್ತೆ. ಬಟ್ ನನ್ನ ಕೈಲಿರುವಂಥದ್ದು ನಮ್ಮ ಹತ್ತಿರದ ಕೇರಳದ ಒಂದು ಬ್ರ್ಯಾಂಡ್ ಇದು, Car Stabilizer Pro ಅಂತ ಹೇಳುವಂಥ ಒಂದು ಬ್ರ್ಯಾಂಡ್ ಇದು. ಇದರ ಮ್ಯಾನುಫ್ಯಾಕ್ಚರ್ ಇದು ಎಲ್ಲಿ ಅಂತ ಕೇಳಿದ್ರೆ ನಾನು ನಿಮಗೆ ಇದನ್ನ ಅಂತ ಕಲಮಶೇರಿ, ಎರ್ನಾಕುಲಂ ಅಲ್ಲಿ ರೆಡಿ ಆಗುವಂತಹ ಒಂದು ಐಟಮ್ ಇದು. ಇದಕ್ಕೆ MRP ಬಂದ್ಬಿಟ್ಟು 5,000 ರೂಪಾಯಿ ತೋರಿಸ್ತಾ ಇದೆ. ಅಂದರೆ ಇದು ಅಕ್ಟೋಬರ್ 2024 ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರುವಂಥದ್ದು. ಇದು ನಮ್ಮ ಕಾರಿನ ಸೈಜ್ ಏನಿದೆ ಅಂದರೆ ಕಾರಿನ ಶಾಕ್ ಅಬ್ಸರ್ವರ್ ಸೈಜ್ ಏನಿದೆ ಆ ಸೈಜಿಗೆ ಅನುಸಾರವಾಗಿ ಇದನ್ನು ಫಿಕ್ಸ್ ಮಾಡುವಂಥದ್ದು. ಇದು ನೋಡಿ, ನನ್ನ ಕೈಲಿರುವಂತಹ AB, B1, B2, B3, B4, B5, B6 ಈ ರೀತಿ ಬೇರೆ ಬೇರೆ ಸ್ಕೇಲ್ ಇದೆ. ಇದು ಸ್ಕೇಲ್ ಅದರದ್ದು. ಈ ಸ್ಕೇಲ್ ಅಲ್ಲಿ ಅವರು ಫಸ್ಟ್ ಚೆಕ್ ಮಾಡಿಕೊಂಡು ಆನಂತರ ಅದನ್ನು ಸೆಟ್ ಮಾಡುವಂಥದ್ದು ಗಾಡಿಗೆ. ಇದನ್ನು ಹಾಕಿದ್ರೆ ನಮ್ಮ ಗಾಡಿಯಲ್ಲಿ ಏನಾದ್ರು ಲಾಭ ಇದೆ ಅಂತ ಹೇಳಿದ್ರೆ, ಮೊದಲನೇದಾಗಿ ನಾನು ನನ್ನ ಗಾಡಿಗೆ ಹಾಕಿಸ್ಲಿಕ್ಕೆ ರೀಸನ್ ಅಂತ ಹೇಳಿದ್ರೆ, ನಮ್ಮ ಕಾರಿನಲ್ಲಿ ಅಂದ್ರೆ ನಾನು CNG ಹಾಕಿಸಿದ್ದೆ. CNG ಹಾಕಿಸಿದಾಗ ನಾರ್ಮಲ್ ಆಗಿ CNG tank fit ಮಾಡಬೇಕಾದ್ರೆ ಸುಮಾರು 60ರಿಂದ 70 kg ಅಷ್ಟು ಭಾರ ಬರುತ್ತೆ, ವೆಯ್ಟ್ ಬರುತ್ತೆ. ನಾನು ಈಗ ಒಬ್ಬನೇ ಓಡಾಡಿದ್ರು ನನ್ನ ಗಾಡಿಯ ಬ್ಯಾಕ್ ವೀಲಿಗೆ ಆ ಒಂದು ಲೋಡ್ ಡೈಲಿ ಬೀಳುವಂಥದ್ದು. ಅದಿನ್ನು CNG ಇರಲಿ ಇಲ್ಲದೇ ಇರಲಿ, ಇಲ್ಲಾಂದ್ರೆ ಅದರಲ್ಲಿ ಗಾಡಿಯಲ್ಲಿ ಬೇರೆ ಪ್ಯಾಸೆಂಜರ್ಸ್ ಇರಲಿ ಇಲ್ಲದೇ ಇರಲಿ, ಅದರಲ್ಲಿ ಆ ವೆಯ್ಟ್ ಅದು ಮಾಮೂಲಿಯಾಗಿ ಸಿಗುವಂಥದ್ದು. ಆದ ಕಾರಣ ನನ್ನ ಕಾರಿನ ಶಾಕ್ ಅಬ್ಸರ್ವರ್ ಏನಿದೆ ಅದು ಸ್ವಲ್ಪ ಸ್ವಲ್ಪನೇ ವೀಕ್ ಆಗ್ತಾ ಬರ್ತಾ ಇರುತ್ತೆ. ಅದಕ್ಕಾಗಿ ನಾನು ಈ ರೀತಿ ಒಂದು ಪ್ರಾಡಕ್ಟನ್ನು ಹಾಕಬೇಕು ಅಂತ ಲಾಸ್ಟ್ ಟೈಮ್ ಒಂದ್ಸಲ ಪ್ಲಾನ್ ಮಾಡಿದ್ದೆ, ಬಟ್ ನನಗೆ ಟೈಮ್ ಸಿಕ್ಕಿರಲಿಲ್ಲ. ಬಟ್ ಏನೋ ಇವತ್ತು ಬಂದಾಗ ನನಗೆ ಈ ಒಂದು ಪ್ರಾಡಕ್ಟನ್ನು ನೋಡಿದೆ, ಇವತ್ತು ಈ ಒಂದು ಪ್ರಾಡಕ್ಟನ್ನು ಹಾಕಬೇಕು ಅಂತ ಅನಿಸ್ತು. ಅದಕ್ಕಾಗಿ ನಾನು ಇಲ್ಲಿ ಇದು ಕೂಡ ಅಷ್ಟೇ, ನಾನು ಈ ಹಿಂದಿನ ಒಂದು ವಿಡಿಯೋದಲ್ಲಿ CNG fitment centre ಇದೊಂದು ಹೇಳಿದ್ದೆ, ಕುಲಾಯಿಯಲ್ಲಿರುವಂಥ CNG fitment centre. But ಇವತ್ತು ಇದು ಕೂಡ ನಾನು ಅವರ ಕೈಯಿಂದನೇ ಪರ್ಚೇಸ್ ಮಾಡಿದೆ. ಇದಕ್ಕೆ 5,000 ರೂಪಾಯಿ ಪ್ರೈಸ್ ಇದೆ. ಇದು 5,000 ಬರುತ್ತೆ, 5,600 ಬರುತ್ತೆ, ಬೇರೆ ಬೇರೆ ರೀತಿಯಲ್ಲಿ ಇದು ಬರುತ್ತೆ. ಆದ ಕಾರಣ ಇದನ್ನು ನಾನು ಇವರ ಕೈಯಿಂದ ಪರ್ಚೇಸ್ ಮಾಡಿದೆ. ಇದನ್ನ ಫಿಟ್ಟಿಂಗ್ ಯಾವ ರೀತಿ ಮಾಡ್ತಾರೆ ಅಂತ ಹೇಳೋದನ್ನು, ಅಂದ್ರೆ ಇವರೇ ಇದನ್ನು ಫಿಟ್ಟಿಂಗ್ ಕೂಡ ಮಾಡ್ತಾರೆ. ಯಾವ ರೀತಿ ಫಿಟ್ಟಿಂಗ್ ಬರುತ್ತೆ ಅಂತ ಹೇಳೋದನ್ನ ನಾನು ನಿಮಗೆ ಕ್ಲಿಯರ್ ಆಗಿ ತೋರಿಸ್ತಾ ಹೋಗ್ತೀನಿ. ಇದನ್ನ ಜಾಕ್ ಕೊಟ್ಟು ಇದನ್ನ ಶಾಕ್ ಅಬ್ಸರ್ವರ್ ಆ ಸ್ಪ್ರಿಂಗ್ ಒಳಗಡೆ ಫಿಕ್ಸ್ ಮಾಡೋದು ನೋಡಿ. ಇದರಲ್ಲಿ ಎರಡು ಸೈಡಲ್ಲಿ ಕ್ಲಿಯರ್ ಆಗಿ ನಿಮ್ಗೇನೆ ಕಾಣ್ಬೋದು ನೋಡಿ. ಇದರಲ್ಲಿ ಎರಡು ಸೈಡಲ್ಲಿ ಇದು ಹೋಲ್ ಅಂದ್ರೆ ಒಂದು ಗ್ಯಾಪ್ ಇದೆ, ಒಂದು ಗ್ಯಾಪಿಗೆ ಅದನ್ನ ಕರೆಕ್ಟ್ ಫಿಟ್ ಮಾಡುವಂಥದ್ದು ಮೈನ್ ಆಗಿ ಅದು. ಇನ್ನು ಎಕ್ಸ್ಟ್ರಾ ಇದರಲ್ಲಿ ಲಾಭ ಅಂತ ಹೇಳಿದ್ರೆ ನನಗೆ ಇದು 3 ವರ್ಷ ವ್ಯಾರಂಟಿ ಕೊಟ್ಟಿದ್ದಾರೆ. ಕಂಪನಿ ವ್ಯಾರಂಟಿ 3 ವರ್ಷ, ಅಂದ್ರೆ ರೀಪ್ಲೇಸ್ಮೆಂಟ್ ವ್ಯಾರಂಟಿ. ಏನಾದರೂ ಕಂಪ್ಲೇಂಟ್ ಬಂದ್ರೆ 3 ವರ್ಷ ವ್ಯಾರಂಟಿ ಇರುತ್ತೆ ಒಂದದು. ಎರಡನೇದು, ಎಲ್ಲಾದರೂ ಆಟೋಮೆಟಿಕ್ ಆಗಿ ಅದು ಮಿಸ್ ಆಯಿತು ಅಂದ್ರೆ ಫಿಕ್ಸಿಂಗ್, ಪ್ರಾಪರ್ ಫಿಕ್ಸಿಂಗ್ ಅಲ್ಲಿ ಎಲ್ಲಾದರೂ ಸೈಡ್ ಎಲ್ಲ ಬೀಡಿಂಗ್ ವೀಕ್ ಆಗಿಬಿಟ್ಟು ಎಲ್ಲಾದರೂ ಮಿಸ್ ಆದರೆ ಅದನ್ನು ಕೂಡ ರಿಪ್ಲೇಸ್ ಅವರು ಹೊಸ ಪೀಸ್ ಕೊಡ್ತಾರೆ ಅಂತ ಹೇಳಿದ್ರು. ಅಂದ್ರೆ ಒಂದು ಪೀಸ್ ಹೋದ್ರೆ ಒಂದು ಪೀಸ್ ಕೊಡ್ತಾರೆ ಆ ರೀತಿ. ಈಗ ಕೆಲವರು ಅದರಲ್ಲೂ ಕೂಡ ತಲೆ ಖರ್ಚು ಮಾಡೋರು ಇರ್ಬೋದು. ಒಂದು ಪೀಸ್ ಹೋಯ್ತು ಅಂತ ಹೇಳ್ಕೊಂಡು ಇನ್ನೊಂದನ್ನು ತೆಗೆದಿಟ್ಟು ಬರೋಣ ಅಂತ ಹೇಳ್ಕೊಂಡು ಆ ರೀತಿ ಮೋಸ ಮಾಡಿದ್ರೆ ದೇವರು ಕೂಡ ಮೆಚ್ಚಲಿಕ್ಕಿಲ್ಲ. ಬಟ್ ಆ ರೀತಿ ಮೋಸ ಮಾಡ್ಕೊಂಡು ನಾವು ಗಾಡಿಯಲ್ಲಿ ಹೋಗೋದು ಕೂಡ ಸೂಕ್ತ ಅಲ್ಲ. ಏನಿದ್ರು ಈ ರೀತಿ ಒಂದು ಪ್ರಾಡಕ್ಟ್ ಹಾಕಿದ್ರೆ ನಮಗೆ ತುಂಬಾ ಅಂದ್ರೆ ತುಂಬಾ ಲಾಭ ಇದೆ. ಶಾಕ್ ಅಬ್ಸರ್ವರ್ ಆ ಆಕ್ಷನ್ ಆಗಿರ್ಬೋದು, ಅದೆಲ್ಲ ಒಂದು ಪ್ರಾಪರ್ ಆಗಿ ಇರುತ್ತೆ ಅಂತ ಹೇಳುವಂಥ ವಿಚಾರವನ್ನು ನಾನು ಬೇರೆ ಬೇರೆ ರಿವ್ಯೂ ಮೂಲಕ ನೋಡಿಕೊಂಡು ಆನಂತರ ನನ್ನ ಗಾಡಿಗೆ ಕೂಡ ಫಿಟ್ ಮಾಡಬೇಕಂತ ಪ್ಲಾನ್ ಹಾಕಿದ್ದೆ. ಬಟ್ ರಾಗರ್ ಅಂತ ಹೇಳುವಂಥ ಬ್ರ್ಯಾಂಡಲ್ಲಿ ಸ್ವಲ್ಪ ಏನೋ ರೇಟಲ್ಲಿ ಕಡಿಮೆನೇ ಬರುತ್ತೆ ಅಂತ ಹೇಳ್ತಾರೆ. ವೈಟ್ ಕಲರಲ್ಲಿ ಬರುತ್ತೆ, ಇದು ಬ್ಲೂ ಕಲರ್ ಬರುತ್ತೆ. ಮತ್ತೆ ಚೈನೀಸ್ ಬ್ರ್ಯಾಂಡ್ ಕೂಡ ಬರ್ತಾ ಇದೆ, 3,500 3,000 ರೂಪಾಯಿ ಕೂಡ ಸಿಗ್ತಾ ಇದೆ. ಬಟ್ 3,000ದ ವಿಚಾರ ಅಲ್ಲ, ಕ್ವಾಲಿಟಿ ಅಂತ ಹೇಳುವಂಥದ್ದು ನೋಡಲೇಬೇಕಾಗತ್ತೆ. ಒಂದ್ಸಲ ಹಾಕಿದ್ಮೇಲೆ ಮತ್ತೆ ಎಲ್ಲಾದ್ರೂ ಒಂದು 6 ತಿಂಗಳಾಗು ಈ ವ್ಯಾರಂಟಿ ಇಲ್ಲದ ಪ್ರಾಡಕ್ಟನ್ನು ಹಾಕಿದ್ರೆ ವೇಸ್ಟ್ ಅದು. 6 ತಿಂಗಳಲ್ಲಿ ಹೋದ್ರೆ ಮತ್ತೆ ಯಾರಲ್ಲೂ ಕೇಳಲಿಕ್ಕೆ ಜನ ಇರೋದಿಲ್ಲ. ಅಂಥದ್ರಲ್ಲಿ ಈ ರೀತಿ ಒಂದು ಪ್ರಾಡಕ್ಟ್ ಹಾಕಿದ್ರೆ 3 ವರ್ಷ ನಿಮಗೆ ರಿಪ್ಲೇಸ್ಮೆಂಟ್ ವ್ಯಾರಂಟಿ ಸಿಗುತ್ತೆ ಒಂದು. ಎರಡನೇದು ಏನಾದರೂ ನಿಮಗೆ ಇಲ್ಲಿ ಮಂಗಳೂರಿಗೆ ಬಂದರೆ ಇಲ್ಲಿಂದನೇ ಇದು ಮಾಡ್ಕೋಬಹುದು. ನಾನು ಇವರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಇಲ್ಲಿ ದಿವಾಕರ್ ಆಚಾರ್ಯ ಅಂತ ಹೇಳಿ ಅವರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. ನಿಮ್ಗೆ ಏನಾದರೂ ಈ ಒಂದು ರೀತಿಯ ಪ್ರಾಡಕ್ಟ್ ಬೇಕಂದ್ರೆ ಅವ್ರು ನಿಮಗೆ ಕೊರಿಯರ್ ಕೂಡ ಕೊಡ್ತಾರೆ, ಅಂದರೆ ಕಳಿಸ್ಕೊಡ್ತಾರೆ. ನೋಡೋಣ ಬನ್ನಿ, ಈ ಒಂದು ಪ್ರಾಡಕ್ಟ್ ಏನಿದೆ, ಈ ಒಂದು ಪ್ರಾಡಕ್ಟನ್ನು ಯಾವ ರೀತಿ ಫಿಟ್ ಮಾಡೋದು, ಫಿಟ್ ಮಾಡಿದಾಗ ಯಾವ ರೀತಿ ಬರುತ್ತೆ ಅಂತ ಹೇಳೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ತಾ ಹೋಗ್ತೀನಿ. ಬನ್ನಿ. ಅದನ್ನ ಫಿಕ್ಸ್ ಮಾಡೋದಕ್ಕಿಂತ ಮೊದಲು ಇವರು ಇದಕ್ಕೆ ಗ್ರೀಸ್ ಹಾಕ್ತಾರೆ, ಯಾಕಂದ್ರೆ ಅದು ಪ್ರಾಪರ್ ಆಗಿ ಫಿಟ್ ಆಗಬೇಕು, ಅದಕ್ಕಾಗಿ ಗ್ರೀಸ್ ಹಾಕುವಂಥದ್ದು. ನಾನು ಇದು ನನ್ನ ಗಾಡಿಗೆ ಹಾಕ್ತಾ ಇರುವಂಥದ್ದು B3 ಅಂತ ಹೇಳುವಂಥ ಒಂದು ಮಾಡೆಲ್ ಇದು. ಅದರಲ್ಲಿ B3, B4, B5 ಈ ರೀತಿ ಬೇರೆ ಬೇರೆ ಮಾಡೆಲ್ಗಳು ಬರ್ತಾ ಇದೆ. ಬಟ್ ನಾನು ಹಾಕ್ತಾ ಇರುವಂಥದ್ದು B3 model, ಅಂದರೆ ಬ್ಯಾಲೆನೋ, ಗ್ಲಾನ್ಸಾ ಇದೆಲ್ಲ ನಿಮಗೆ B3 ಮಾಡೆಲಲ್ಲಿ ಬರುವಂಥದ್ದು. ನಂತರ ಸ್ವಿಫ್ಟಲ್ಲಿ ಕೂಡ, ಸ್ವಿಫ್ಟ್ ಡಿಸೈರಲ್ಲೆಲ್ಲ ಕೂಡ ಆಲ್ಮೋಸ್ಟ್ ಇದೇ ಬರುತ್ತೆ. ಕೆಲವೊಂದು ಮಾಡೆಲಲ್ಲಿ ಅಂದರೆ ಮಾಡೆಲ್ ವೈಸ್ ಡಿಫ್ರೆನ್ಸ್ ಬರುತ್ತೆ. ಅದು ಕೂಡ ಇವರಲ್ಲಿ ಅದಕ್ಕೆ ಆಗಿರುವಂತಹ ಬೇರೆ ಬೇರೆ ಮಾಡೆಲ್ ಏನು B3, B4 ಈ ರೀತಿಯ ನಂಬರ್ಸ್ ಇದೆ. ಆ ನಂಬರ್ ಇದು ಪ್ರಾಡಕ್ಟ್ ಕೂಡ ಇವರಲ್ಲಿ ಸಿಗುತ್ತೆ ನಿಮಗೆ. ಇದು ನೋಡಿ, ಇವರು ಈ ರೀತಿ ಇದನ್ನು ಗ್ರೀಸ್ ಹಾಕ್ತಾರೆ. ಗ್ರೀಸ್ ಹಾಕ್ಬಿಟ್ಟು ಆ ನಂತರ ಅದನ್ನು ಫಿಕ್ಸ್ ಮಾಡುವಂಥದ್ದು. ಗಾಡಿಗೆ ಆಲ್ರೆಡಿ ಜಾಕ್ ಹಾಕಿದ್ದಾರೆ. ಜಾಕ್ ಹಾಕ್ಬಿಟ್ಟು ಒಂದು ಸೈಡು ಅದನ್ನು ಅಪ್ ಮಾಡ್ಕೊಂಡಿದ್ದಾರೆ. ಆನಂತರ ಇಲ್ಲಿ ಇವರು ನೋಡಿ ಇದನ್ನು ಫುಲ್ಲು ವಾಶ್ ಮಾಡಿದ್ದಾರೆ, ಅಂದರೆ ಸ್ಪ್ರಿಂಗನ್ನು ವಾಶ್ ಮಾಡ್ಕೊಂಡಿದ್ದಾರೆ. ಸ್ಪ್ರಿಂಗ್ ಇವಾಗ ಫುಲ್ ಕ್ಲೀನ್ ಆಗಿದೆ. ಇನ್ನು ಅದನ್ನು ಜಸ್ಟ್ ಅಲ್ಲಿಗೆ ಫಿಕ್ಸ್ ಮಾಡುವಂಥದ್ದು. ಆವಾಗ ಪ್ಲೈನ್ ಇತ್ತು, ಬಟ್ ಇವಾಗ ನೋಡಿ ಅದು ಯಾವ ರೀತಿ ಬರುತ್ತೆ ಅಂತ. ಈ ರೀತಿ ನೋಡಿ, ಇದನ್ನ ಈಗ ಒಳಗಿನ ಭಾಗವನ್ನು ಕಟ್ ಮಾಡಿದ್ರು. ಒಳಗಿನ ಕಟ್ ಮಾಡಿದ್ರು ಅಂತ ಹೇಳಿದ್ರೆ ನೋಡಿ, ಇದು ಲೆಂತ್ ಜಾಸ್ತಿ ಇತ್ತು. ಕೆಲವೊಂದು ಪ್ರಾಡಕ್ಟ್ಗೆ ಕೆಲವೊಂದು ರೀತಿಯ ಲೆಂತ್ ಬರುತ್ತೆ. ಇದು ಇಷ್ಟು ಎಕ್ಸ್ಟ್ರಾ ತೆಗೆದಿದ್ದಾರೆ, ಕಟ್ ಮಾಡಿ ತೆಗೆದಿದ್ದಾರೆ. ಈಗ ನೋಡಿ, ಇದರಲ್ಲಿ ಕಟ್ ಮಾಡಿದ್ಮೇಲೆ ಈ ರೀತಿ ಬರ್ತಾ ಇದೆ ನೋಡಿ. ಇದು ಕಟ್ ಮಾಡಿದ್ಮೇಲೆ ಬಂದಿರುವಂತಹ ನೋಡಿ ಎಂಡಲ್ಲಿ ನಿಮಗೆ ಗೊತ್ತಾಗುತ್ತೆ. ಇದನ್ನ ಸ್ಟ್ರೈಟಾಗಿ ಹಾಕಿದರೆ, ಫುಲ್ ಹಾಕಿದರೆ ನಿಮಗೆ ಆ್ಯಕ್ಷನ್ ಸಿಗೋದಿಲ್ಲ, ಹಾಕಿ ಕೂಡ ಪ್ರಯೋಜನ ಇಲ್ಲ. ಅದಕ್ಕಾಗಿ ಕಟ್ ಮಾಡಿ ತೆಗೆಯುವಂಥದ್ದು. ಈಗ ನೋಡಿ, ತೆಗೆದಿರುವಂಥ ಸ್ಪೇಸ್ ಈ ರೀತಿ ಇದೆ ನೋಡಿ. ಇಷ್ಟು ಪೀಸ್ ಎಕ್ಸ್ಟ್ರಾ ವೇಸ್ಟೇಜ್ ಹೋಗುತ್ತೆ, ಹೋದ್ರೂ ಪರವಾಗಿಲ್ಲ. ಬಟ್ ಕ್ವಾಲಿಟಿ ಇರುವಂಥ ಪ್ರಾಡಕ್ಟ್ನ ಯಾವತ್ತೂ ಕೂಡ ಹಾಕಿ. ಇದನ್ನು ಕೂಡ ಇಲ್ಲಿಂದ ಔಟ್ ಸೈಡಿಂದನೇ ಕಟ್ ಮಾಡ್ತಾ ಇದ್ದಾರೆ ನೋಡಿ. ಇದು ಕಟ್ ಮಾಡಿ ಹಾಕುವಂಥದ್ದು. ಕಟ್ ಮಾಡಿದರೆ ನಿಮಗೆ ಕ್ಲಿಯರಾಗಿ ಫಿಕ್ಸ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ಒಳಗಡೆ ಸಪ್ರೇಟಾಗಿ ಅಲ್ಲಿ ಹೊರಗಡೆ ಮಲಗಿಕೊಂಡು ಅದನ್ನು ಕಟ್ ಮಾಡಬೇಕಾಗತ್ತೆ. ಅದಕ್ಕಾಗಿ ಇಲ್ಲಿಂದನೇ ಕಟ್ ಮಾಡಿ ತೆಗಿತಿದ್ದಾರೆ. ಅದು ವೇಸ್ಟೇಜ್ ಪೀಸ್, ಅದು 2 ಪೀಸು. ಇನ್ನೇನಿದ್ರು ಇದನ್ನು ಗಮ್ ಹಾಕಿ, ಅಂದರೆ ಗ್ರೀಸ್ ಹಾಕಿ ಇದನ್ನು ಫಿಕ್ಸ್ ಮಾಡುವಂಥದ್ದು. ನೋಡಿ, ನನ್ನ ಗಾಡೀಲಿ ತೆಗೆದಿರುವಂತಹ ಪೀಸ್ ಇದು. 2 ಪೀಸ್ ತಗೊಂಡಿದ್ದಾರೆ, ಕಟ್ ಮಾಡಿ ತೆಗೆದಿರುವಂಥದ್ದು. ಈ ಪೀಸನ್ನು ಏನು ಯೂಸ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಕೆಲವರು ಹೇಳ್ಬೋದು ಇದನ್ನು ಅರ್ಧ ಅರ್ಧ ಕಟ್ ಮಾಡಿಕೊಂಡು ಅಂದರೆ ಒಳಗಡೆ ಸೆಟ್ ಮಾಡ್ಬೋದಾ, ಫ್ರಂಟಿಗೆ ಸೆಟ್ ಮಾಡ್ಬೋದು ಅಂತ. ಫ್ರಂಟಿಗೆ ಸೆಟ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಸಣ್ಣ ಸಣ್ಣ ಪೀಸ್ ಆದ ಕಾರಣ ಏನು ಯೂಸ್ ಇಲ್ಲ. ಅದಕ್ಕಾಗಿ ಇದು ಹೇಗೂ ಕಟ್ ಮಾಡಿ ತೆಗೆದಿದ್ದಾರೆ ಇದನ್ನು. ಇನ್ನು ಏನಿದ್ರು ಅವರು ಇದನ್ನು ಒಳಗಡೆ ಅಂದರೆ ಎರಡನೇ ಪೀಸನ್ನು ಸೆಟ್ ಮಾಡೋದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ ಬನ್ನಿ. ಇದನ್ನು ಆಲ್ರೆಡಿ ಅವರು ಕ್ಲೀನ್ ಮಾಡಿ ಆಗಿತ್ತು, ಅಂದರೆ ಕ್ಲೀನ್ ಮಾಡಿಕೊಂಡೇ ಹಾಕುವಂಥದ್ದು. ಒಳಗಡೆ ಏನಾದರೂ ಇದಕ್ಕೆ ಶ್ಯಾಂಪು ನೀರು ಹಾಕ್ಕೊಂಡು ಅದನ್ನು ಫುಲ್ ಮಣ್ಣೆಲ್ಲ ಇದ್ದರೆ ಮಣ್ಣನ್ನೆಲ್ಲ ಕ್ಲೀನ್ ಮಾಡ್ಕೋತಾರೆ ಶಾಕ್ ಅಬ್ಸರ್ವರ್ ಸ್ಪ್ರಿಂಗ್ ಇದ್ದು. ಆನಂತರ ಇದನ್ನು ಸೆಟ್ ಮಾಡೋದು ನೋಡಿ. ಸೆಟ್ ಮಾಡಲಿಕ್ಕೆ ತುಂಬ ಕಷ್ಟ ಅಂತ ಅಲ್ಲ, ಬಟ್ ಸ್ವಲ್ಪ ಏನಾದರೂ ಐಡಿಯಾ ಇರಬೇಕು, ನ್ಯಾಕ್ ಇರಬೇಕು ಅದರದ್ದು. ನ್ಯಾಕ್ ಇದ್ದರೆ ಸೆಟ್ಟಿಂಗ್ ಕ್ಲಿಯರ್ ಆಗುತ್ತೆ ನೋಡಿ. ಈ ರೀತಿ ಬರುತ್ತೆ. ಇದೀಗ ಫಿಟ್ಟಿಂಗ್ ಆದಮೇಲೆ ಯಾವ ರೀತಿ ಬರುತ್ತೆ ಅಂತ ಎರಡನ್ನೂ ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಬಟ್ ನನಗೆ ಅದರಲ್ಲಿ ಎಕ್ಸ್ಟ್ರಾ ಫೀಲ್ ಸಿಗುತ್ತೆ ಅಂತ ಹಲವರು ಹೇಳಿದರು. ಇದನ್ನು ಕೂಡ ರಿವ್ಯೂ ಮಾಡಿದರು ಕೆಲವರು, ಅದನ್ನು ನಾನು ನಿಮಗೆ ಹೇಳ್ತಾ ಇರುವಂಥದ್ದು. ಈ ರೀತಿ ನೀವೇನಾದರೂ ನಿಮ್ಮ ಗಾಡಿಗೆ ಏನಾದರೂ ಫಿಕ್ಸ್ ಮಾಡಿದರೆ ಅದರ ಪರ್ಫಾರ್ಮೆನ್ಸ್ ಹೇಗಿದೆ, ಅದ್ರ ನಿಮ್ಗೆ ಏನಾದರೂ ಲಾಭ ಅಂತ ಅಂದರೆ ಬೆನಿಫಿಟ್ ಅಂತ ಅನಿಸಿದೆಯಾ? ಲಾಭ ಅಂತ ಗೊತ್ತಾಗೋದಿಲ್ಲ, ಬಟ್ ಬೆನಿಫಿಟ್ ನಿಮ್ಗೇನಾದರೂ ಆ್ಯಕ್ಷನಲ್ಲಿ ಡಿಫ್ರೆನ್ಸ್ ಅಂತ ಅನಿಸಿದೆಯಾ? ಹಾಗೇನಾದರೂ ಯಾವ ರೀತಿ ನಿಮಗೆ ಅದರಲ್ಲಿ ಡಿಫ್ರೆನ್ಸ್ ಬರ್ತಾ ಇದೆ ಅಂತ ಹೇಳೋದನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಇದು ನೋಡಿ ಈ ರೀತಿ ಬರುತ್ತೆ ನೋಡಿ. ಇಲ್ಲಿ ನೋಡಿ, ನನ್ನ ಗಾಡಿಯ 2 ಸ್ಪ್ರಿಂಗನ್ನು ಫಿಟ್ ಮಾಡೈತೆ. ಅಂದರೆ ಈ ಒಂದು ಐಟಮನ್ನು ಸ್ಪ್ರಿಂಗನ್ನು ಫಿಕ್ಸ್ ಮಾಡಿ, ಅಂದರೆ ಅದು ರಬ್ಬರ್ ಐಟಮ್, ಇದು Car Stabilizer Pro ಅಂತ ಹೇಳುವಂಥ ಐಟಮ್. ಬಟ್ ಮಂಗಳೂರಿನ ಧೂಳು ನೋಡಿ ಯಾವ ರೀತಿ ಇದೆ ಅಂತ ಹೇಳೋದನ್ನು. ಗಾಡಿ ವಾಶ್ ಮಾಡಲೇಬೇಕಷ್ಟೇ. ಮಂಗಳೂರಿಗೆ ಒಂದ್ಸಲ ಬಂದು ಹೋದರೆ ಫುಲ್ ವಾಶ್ ಮಾಡಲೇಬೇಕಾಗತ್ತೆ. ಇದು ನೋಡಿ ನನ್ನ ಕೈಲಿರುವಂಥ ಈ ಒಂದು Car Stabilizer Pro ಅಂತ ಹೇಳುವಂಥ ಒಂದು ಪ್ರಾಡಕ್ಟ್ ಇದು. ಇದರಲ್ಲಿ 3 ಇಯರ್ ವ್ಯಾರಂಟಿ ಕೂಡ ಮೆನ್ಷನ್ ಮಾಡಿದ್ದಾರೆ ನೋಡಿ. 3 year unconditional replacement warranty, increase stability, reduce vibration and jerks, increase ground clearance, ಜೊತೆಗೆ ರೆಡ್ಯೂಸ್ ಬಾಡಿ ರೋಲ್, ಇಷ್ಟು ಐಟಮ್ ಕೊಟ್ಟಿದ್ದಾರೆ ಇದರಲ್ಲಿ. ಅಂದರೆ ಇಷ್ಟು ಬೆನಿಫಿಟ್ ಇದೆ ಅಂತ ಹೇಳೋದನ್ನು. ಯಾವುದೆಲ್ಲ ಕಾರಿಗೆ ಆಗುತ್ತೆ ಅಂತ ಹೇಳಿದ್ರೆ ಆಲ್ ಟೈಪ್ಸ್ ಕಾರ್, ಅಂದರೆ ಬೇರೆ ಬೇರೆ ಬ್ರ್ಯಾಂಡ್ ಇದೆ, ಎಲ್ಲ ಬ್ರ್ಯಾಂಡ್ ಇದನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಜೊತೆಗೆ ಇದು ಯಾವ ಮಾಡೆಲ್ ಅಂತ ಹೇಳಿದ್ರೆ ಸೈಜ್ ಇದು B3 ಅಂತ ಹೇಳುವಂಥ ಸೈಜ್ ಇದು. ನನ್ನ ಈ ಒಂದು ಗ್ಲಾನ್ಸದ ಬ್ಯಾಕ್ ಶಾಕ್ ಅಬ್ಸರ್ವರ್ ಅಂತ B3ಯಲ್ಲಿ ಇದು B3 ಸೈಜನ್ನು ಇದನ್ನು ಮೆನ್ಷನ್ ಮಾಡಿರುವಂಥದ್ದು. ಇದು ನೋಡಿ ಇದರಲ್ಲಿರುವಂತಹ ಲಾಭ ಅಂತ ಹೇಳಿದ್ರೆ ಎಲ್ಲ ಯಾವ್ಯಾವ ರೀತಿ ಇದರಲ್ಲಿ ಲಾಭ ಅಂತ ಹೇಳೋದನ್ನು ಡೀಟೇಲ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಇನ್ನು ಪ್ರೈಸ್ ಲಿಸ್ಟ್ ನಾನು ಆಲ್ರೆಡಿ ತೋರಿಸಿದ್ದೀನಿ. ಇಲ್ಲಿ 5,000 ರೂಪಾಯಿ ಇದನ್ನು ಪ್ರೈಸ್ ಲಿಸ್ಟ್ ಹೇಳ್ತಾರೆ. ಬಟ್ ಇದರ ಮ್ಯಾನುಫ್ಯಾಕ್ಚರ್ ಡೀಟೇಲ್ ಎಲ್ಲ ಇದರಲ್ಲೇ ಇದೆ. ಇವಿಷ್ಟು ಈ ಒಂದು ಪ್ರಾಡಕ್ಟ್ನ ಡೀಟೇಲ್ಸ್. ನೀವೇನಾದರೂ ಈ ರೀತಿಯ ಪ್ರಾಡಕ್ಟನ್ನು ಯೂಸ್ ಮಾಡಿದರೆ, ನಿಮ್ಮ ಕಾರಿಗೆ ಹಾಕಿದರೆ, ಯೂಸ್ ಮಾಡ್ತಾ ಇದ್ರೆ ಯಾವ ರೀತಿ ಇದೆ ಅದರ ಬೆನಿಫಿಟ್ ಅಂತ ಎಲ್ಲದನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.